Davanagere ಜಿಲ್ಲಾ ಮಾದಿಗ ಮಹಾಸಭಾದಿಂದ ಸೆಪ್ಟೆಂಬರ್ ಹದಿಮೂರರಂದು ಒಳ ಮೀಸಲಾತಿ ವಿಜಯೋತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಾಜದ ಮುಖಂಡ ಎಚ್ ವಿಶ್ವನಾಥ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಹಾನಗರ ಪಾಲಿಕೆ ಆವರಣದಲ್ಲಿರುವ ಶ್ರೀಮತಿ ರಾಧಮ್ಮ ಚನ್ನಗಿರಿ ರಂಗಪ್ಪ ರಂಗಮಂದಿರದ ಆವರಣದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಕಾರ್ಯಕ್ರಮಕ್ಕೆ ಸಚಿವರಾದ S S Mallikarjun, K H Muniyappa, Timmapur, ಸಂಸದರಾದ prabha mallikarjun, ಗೋವಿಂದ ಕಾರಜೋಳ, ಶಾಸಕರಾದ ShamanurShivashankarappa, D J Shanthanagowda, Basavanthappa, Devendrappa, Shivaganga Basavaraj, B P Harish, ಮಾಜಿ ಸಚಿವರಾದ ಎಚ್ ಆಂಜನೇಯ, ಹನುಮಂತಪ್ಪ, ಮಾಜಿ ಸಂಸದರಾದ ನಾರಾಯಣಸ್ವಾಮಿ, ಹನುಮಂತಯ್ಯ, ಚಂದ್ರಪ್ಪ ಸೇರಿದಂತೆ ಇನ್ನೂ ಅನೇಕ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ದಲಿತ ಸಂಘಟನೆಗಳ ಮಹಾ ಒಕ್ಕೂಟ, ಮಾದಿಗ ಸಂಘಟನೆಗಳು ಹಾಗೂ ಪ್ರಗತಿಪರ ಚಿಂತಕರು, ಸಾಹಿತಿಗಳು, ಆಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಕೋರಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ರವಿನಾರಾಯಣ್, ಗೋಣ್ಯಪ್ಪ, ಹೆಗ್ಗೆರೆ ರಂಗಪ್ಪ, ಚಂದ್ರಣ್ಣ, ಬಸವರಾಜ್ ಸೇರಿದಂತೆ ಮತ್ತಿತರರಿದ್ದರು.
ಸರ್ಕಾರಕ್ಕೆ ಏನಿವತ್ತು ಸರ್ಕಾರ ಸುಪ್ರೀಂ ಕೋರ್ಟ್ನ ತೀರ್ಪಿನ ಅನ್ವಯ ಆಯಾ ಜಿಲ್ಲಾ ಮಟ್ಟ ಆಯಾ ಸರ್ಕಾರ ತೀರ್ಮಾನವನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಇವತ್ತು ನಮ್ಮ ಘನ ಸರ್ಕಾರ ನಮ್ಮ ಮಾದಿಗ ಸಮುದಾಯ ಇಡೀ ನೂರ ಒಂದು ಜಾತಿಗಳಲ್ಲಿ ಅತ್ಯಂತ ದಮನೀಯವಾಗಿ ಅತ್ಯಂತ ಹೀನಾಯ ಸ್ಥಿತಿಯಲ್ಲಿ ಬದುಕ್ತಕ್ಕಂಥ ಸಮಾಜ ಅದು ಯಾವುದಾದ್ರು ಇದ್ದರೆ ಅದು ಮಾದಿಗ ಸಮುದಾಯ ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕೆ ಈ ಮಾತನ್ನು ನಾನು ಹೇಳ್ತೀನಿ ಅಂತ ಹೇಳಿದರೆ, ಸತತವಾಗಿ ಮೂವತ್ತೈದರಿಂದ ನಲವತ್ತು ವರ್ಷಗಳ ಕಾಲ ಇವತ್ತು ಮಾದಿಗ ಸಮುದಾಯ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡ್ಬಂದಿದೆ. ಅದು ಕೂಡ ಪತ್ರಿಕಾ ಮಾಧ್ಯಮದವರ ಸಹಕಾರ, ಅವ್ರ ಪತ್ರಿಕಾ ಮಾಧ್ಯಮದವರ ಏನು ನಮ್ಮ ಮೇಲೆ ಇಟ್ಟತಕ್ಕಂಥ ಪ್ರೀತಿಯಿಂದ ಹೋರಾಟಕ್ಕೆ ತಮ್ಮ ಮುಂಚೂಣಿಯನ್ನು ಬರೆದಿರೋದ್ರಿಂದಲೇ ಇವತ್ತಿನ ದಿನಮಾನದಲ್ಲಿ ನಾವು ಒಂದು ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯವಾಗಿದೆ. ಆದರೆ ಇಲ್ಲಿ ನಾವು ಯಾಕೆ ಇವತ್ತು ನಮ್ಮ ಜನಾಂಗದಲ್ಲಿ ಅತಿಯಾಗಿ ಹಿಂದುಳಿದಿವೆ ಅಂತ ನಾನು ಹೇಳಿದೆ. ಇವತ್ತು ನಮ್ಮ ಸಮಾಜ ಏನು ಎಲ್ಲಿ ತನಕ ಇದೆ ಅಂತಕ್ಕಂಥದ್ದನ್ನು ಹೇಳಕ್ಕೆ ಹೊರಟ್ರೆ, ತಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸಿ ತಮ್ಮ ಇನ್ನು ಇತರರ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಪೌರಕಾರ್ಮಿಕರು ನನ್ನ ಸಮುದಾಯ. ಇವತ್ತು ಕಸವನ್ನು ಗೂಡಿಸ್ತಕ್ಕಂಥ ನಮ್ಮ ಸಮುದಾಯ, ಏಲೆತ್ತಕ್ಕಂಥದ್ದು ನಮ್ಮ ಸಮುದಾಯ, ಮತ್ತು ಸತ್ತ ಜಾನುವಾರುಗಳನ್ನು ವಿಲೇವಾರಿ ಮಾಡ್ತಕ್ಕಂಥ ಸಮುದಾಯ. ಇವತ್ತು ಎಲ್ಲದಕ್ಕಿಂತಲೂ ಬಹು ಹಿಂದುಳಿತಕ್ಕಂಥದ್ದನ್ನು ಮನಗಂಡಂಥ ಇವತ್ತು ಈ ರಾಜ್ಯ ಸರ್ಕಾರ ಮೂರು ಸಮಿತಿಗಳನ್ನು, ಕಾಂತರಾಜ್ ಸಮಿತಿಯಲ್ಲಿ ಕೂಡ ಅಲ್ಲಿ ಮಾದಿಗರಿಗೆ ತುಂಬ ಅನ್ಯಾಯ ಆಗಿದೆ ಅಂತಕ್ಕಂಥ ಸ್ಪಷ್ಟನೆಯನ್ನು ಕೊಟ್ಟರು. ನಂತರ ಜಸ್ಟಿಸ್ ಏನು ನಿಮಗೆ ಸದಾ ಸದಾಶಿವ ಆಯೋಗ ಕೂಡ ರಚನೆ ಮಾಡಿ ಸದಾಶಿವ ಆಯೋಗದಲ್ಲಿ ಕೂಡ ಅವತ್ತು ಅತಿ ಹಿಂದುಳಿದತಕ್ಕಂಥವ್ರು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ದುರ್ಬಲವಾದಂಥ ಸಮುದಾಯ ಈ ರಾಜ್ಯದಲ್ಲಿ ಯಾವುದಾದ್ರೂ ಇದ್ದರೆ ಅದು ಮಾದಿಗ ಸಮುದಾಯ ಅಂತಕ್ಕಂಥದ್ದನ್ನು ಅಲ್ಲಿ ಕೂಡ ನಮಗೆ ವಿವರಣೆಯನ್ನು ನೀಡಿದ್ದಾರೆ. ನಂತರ ಈ ಹೋರಾಟ ನಿರಂತರವಾಗಿ ಇಡೀ ಕರ್ನಾಟಕದಾದ್ಯಂತ ಕಾಲ್ಗಿಚ್ಚಿನಂತೆ ಅದು ಹಬ್ಬಿತು. ನಾವು ಯಾವುದೇ ಸಮುದಾಯದ ವಿರೋಧವಂತ ನಾವು ಖಂಡಿತ ಅಲ್ಲ. ನಮ್ಮ ನ್ಯಾಯವನ್ನು ಕೇಳಲಿಕ್ಕೆ ನಮ್ಮ ಹೋರಾಟಗಾರರ ತ್ಯಾಗ ಬಲಿದಾನದ ಫಲವಾಗಿ ಸಿಕ್ಕಿರ್ತಕ್ಕಂಥದ್ದೇ ಇವತ್ತು ಒಳ ಮೀಸಲಾತಿ ಅಂತಕ್ಕಂಥದ್ದನ್ನು ನಾನು ಭಾಳ ಪ್ರಾಮಾಣಿಕವಾಗಿ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಯಲ್ಲಿ ಇವತ್ತು ನಮ್ಮ ಹೋರಾಟಗಾರರನ್ನು ಹೆಸರಿಸ್ತಾ ಹೋದಾಗಂತ ಇವತ್ತು ರಾಜ್ಯ ಮಟ್ಟದಲ್ಲಿ ಇವತ್ತು ಏನು ಧರಣಿಗಳನ್ನು ಮಾಡಿದ್ದಾರೋ, ಯಾರ್ಯಾರು ಹೋರಾಟಗಳನ್ನು ಮಾಡಿದ್ದಾರೋ ಎಲ್ಲರ ಹೆಸರನ್ನು ಹೇಳಿದರೆ ಇನ್ನೊಂದು ಹೆಸರನ್ನು ಬಿಟ್ಟು ಹೋಗುತ್ತೆ ಅಂತ.
ಮೀಸಲಾತಿ ವಿಜಯ ಉತ್ಸವವನ್ನು ದಿನಾಂಕ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ, ಸಮಯ ಬೆಳಗ್ಗೆ ಹನ್ನೊಂದು ಗಂಟೆಗೆ, ಸ್ಥಳ ಶ್ರೀಮತಿ ರಾಧಮ್ಮ ಚನ್ನಗಿರಿ ರಂಗಪ್ಪ ಮಂದಿರ, ಮಹಾನಗರ ಪಾಲಿಕೆ ಆವರಣದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡುತ್ತೇವೆ. davanagere ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಶಾಸಕರಾಗಲಿ ಮತ್ತು ಜಿಲ್ಲಾ ಪಂಚಾಯತಿ ಸದಸ್ಯರಾಗಲಿ, ತಾಲೂಕು ಪಂಚಾಯತಿ ಸದಸ್ಯರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರಲ್ಲಿ ನಾವು ಮನವಿ ಮಾಡಿಕೊಳ್ಳೋದೇನೆಂದರೆ, ನೀವು ನಮ್ಮ ಮಾದಿಗ ಸಮಾಜದಿಂದ ಓಟುಗಳನ್ನು ತಗೊಂಡು ಗೆದ್ದಿದ್ದೀರಿ. ಎಲ್ಲ ಎಮ್ ಎಲ್ ಎ ಜನರು ಒಂದು ತಾಲೂಕಿಗೆ ಒಂದು ಸಾವಿರ ಜನ ಕಳಿಸ್ಬೇಕಂತ ನಮ್ಮ ಶಾಸಕರಲ್ಲಿ ಈ ಪತ್ರಿಕೆಗೋಷ್ಠಿಯಲ್ಲಿ ನಾನು ಮನವಿ ಮಾಡಿಕೊಳ್ತದೆ. ಯಾಕೆ ಮನವಿ ಮಾಡ್ಕೊಳ್ತೀರಂತ ಅಂತ ಹೇಳಿದರೆ, ನಾವು ಒಂದು ಕರಿಬೇ ಸೊಪ್ಪಿದ್ದಂಗೆ ಮಾದಿಗರು ಮೂವತ್ತೈದು ವರ್ಷದಿಂದಲೂ ಹೋರಾಟ ಮಾಡ್ಕೊಂತ ಬಂದು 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 ಇವತ್ತು ಭಾಳ ಸಣಕಾಗಿದ್ದೇವೆ. ಆ ಹೋರಾಟದಿಂದ ಯಾವ ಸರ್ಕಾರ ಬಂದರೂ ಮೂಲಿಗೆ ಆ ಫೈಲನ್ನು ಹಾಕ್ತಿತ್ತು. ನಮ್ಮ Siddaramaiah ನವರು ಅವರ ಒಂದು ಹಿಂದೆ ಹದಿನೇಳರಲ್ಲಿ ಹುಬ್ಬಳ್ಳಿಯಲ್ಲಿ ಇದನ್ನು ಘೋಷಣೆ ಮಾಡಬೇಕಾಗಿತ್ತು. ಕಾರಣಾಂತರದಿಂದ ಇವತ್ತು ಮಾಡೋಕ್ಕಾಗಲಿಲ್ಲ. ಒಂದು Davanagere ಯಲ್ಲಿ ನಿಯೋಗ ಹೋಯಿತು ಆಂಜನೇಯನವರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗೆ. ಮೊನ್ನೆ ಹೋದ ತಿಂಗಳು ಹದಿನೈದನೇ ತಾರೀಕಿನ ದಿವಸ ಒಂದು ನೂರು ಜನ ಇದ್ದರು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು. Siddaramaiah ನರಿಗೆ ಹೇಳಿದ್ರು, ಆಂಜನೇಯ ಸಾರ್, ಇವತ್ತು ನೀವೇನಾರ ಮೀಸಲಾತಿಯನ್ನು ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥರಿಗೆ ನೀವು ಜಾರಿ ಮಾಡಬೇಕು, ಇಲ್ಲದ್ರೆ ಮಾದ್ರ ಜನಾಂಗಕ್ಕೆ ನೀವು ವಿಷಯ ಕೊಡಬೇಕು. ಎರಡೇ ಪ್ರಶ್ನೆ ನಾನು ಕೇಳೋದು. ಅವಾಗ ಹೇಳಿದರು siddaramaiah ನವರು, ಇದು ನನ್ನ ಹೋರಾಟವನ್ನು ನಾನು ನೋಡಿದ್ದೇನೆ, ಎಷ್ಟು ರಾಜ್ಯಕ್ಕಿಂತ ಎಷ್ಟು ಒತ್ತಡ ಬಂದರೂ ನಾನು ಮುಖ್ಯಮಂತ್ರಿಯಿಂದ ಇಳಿದ್ರೂ ಚಿಂತಿಲ್ಲ, ಈ ಮೀಸಲಾತಿಯನ್ನು ನಾನು ಕಡೆ ಖಂಡಿತವಾಗಿ ಮಾದ್ರ ಜನಾಂಗಕ್ಕೆ, ಎಲ್ಲ ಜಾತಿಗೆ ಜನಾಂಗಕ್ಕೆ ನಾನು ಕೊಡ್ತೇನಂತ ಆಶ್ವಾಸನೆ ಕೊಟ್ಟದಕ್ಕೆ ಇವತ್ತೊಂದು ದಿವಸ ನಮಗೆ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ, ಚಲುವದರಿಗೆ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ, ಇನ್ನಿತರ ಜನಾಂಗಕ್ಕೆ ಐದು ಪರ್ಸೆಂಟ್ ಕೊಟ್ಟಿದ್ದಾರೆ. ಆದರೆ ಇನ್ನೊಂದು ಪರ್ಸೆಂಟ್ ಕೊಡಬೇಕಾಗಿತ್ತು ನಮಗೆ. ಆದರೆ ನಾವು ಇವತ್ತೊಂದು ದಿವಸ ಹಠ ಹಿಡಿಲಿಲ್ಲ ನಮ್ಮ ಮುಖಂಡರು. ಇಲ್ಲ, ನಮಗೇನು ಸಿಕ್ಕಿದೆ ಅದೇ ನಮಗೆ ತೃಪ್ತಿ, ನಮಗೆ ಕೊಟ್ಟಿರ್ತಕ್ಕಂಥ ಸಾಕು, ಇದೇ ನಮಗೆ ಏನೋ ಮತ್ತೆ ಹೋರಾಟಕ್ಕೆ ಕಷ್ಟ ಆಗ್ತದೆ, ನಮ್ಮ ಮಕ್ಕಳು ಹೋರಾಟ ಮಾಡೋದು ಬೇಡ, ಮೊಮ್ಮಕ್ಕಳು ಹೋರಾಟ ಮಾಡೋದು ಬೇಡ, ಅದನ್ನು ಕೊಟ್ಟಿರ್ತಕ್ಕಂಥ ಓದಿರ್ತಕ್ಕಂಥ ಮಕ್ಕಳಿಗೆ ಆ ಕೆಲಸ ಸಿಗಲಿ ಅಂತ ಇವತ್ತು ದಿವಸ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ದಯಮಾಡಿ ನೀವು ಇವತ್ತು ದಿವಸ ಪತ್ರಿಕಾ ಪ್ರತಿನಿಧಿಗಳು ನಮ್ಮ ಮಾದಿಗ ಜನಾಂಗಕ್ಕೆ ಇದು ಹೋರಾಟ ಲಾಸ್ಟ್ ಅಲ್ಲ, ಇದು ಮುಂದೆ ನಡೀತಾ ಇರ್ತೈತೆ. ರಾಜಕೀಯವಾಗಿ ಇವತ್ತು ಸರ್ಕಾರ ಇವತ್ತೊಂದು ದಿವಸ ನಮಗೆ ಕೊಟ್ಟಿಲ್ಲ. ರಾಜಕೀಯವಾಗಿ ಇವತ್ತು ಮುಂದಿನ ಇದು ಎಲ್ಲ ಹೋರಾಟ ಆದಮೇಲೆ ಅದಕ್ಕೆ ಇಳಿಯಬೇಕಾಗ್ತದೆ, ಇಳಿದೇ ಇಳಿತೇವೆ. ರಾಜಕೀಯವಾಗಿ ಕೊಡೋ ತನಕಲೂ ಈ ಹೋರಾಟವನ್ನು ಮಾಡೇ ಮಾಡ್ತಾವಂತ ಈ ಸಭೆಯಲ್ಲಿ ನಾನು ಇಷ್ಟಪಡ್ತೇನೆ. ಆದರೆ ಇಲ್ಲಿ ನಾವು ಹೇಳೋದಂದರೆ ನಮ್ಮ Shamanur Shivashankarappa ನವರಾಗಲಿ, ನಮ್ಮ SSMallikarjun ಅವರಾಗಲಿ, ಕೆ ಮುನಿಯಪ್ಪನವರು ಮೊನ್ನೆ ಕ್ಯಾಬಿನೆಟ್ನಲ್ಲಿ ಒಂದು ವಿಚಾರ ಹೇಳಿದರು. ಏನ್ರಿ ಮುನಿಯಪ್ಪರೇ, ವೀರಭದ್ರಪ್ಪನ